ಎಸ್, ಎಲ್ಲ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರಗಳು. ನಾನು ನಿಮ್ಮೆಲ್ಲರ ಎಜುಕೇಟರ್ ಮೆಂಟರ್ ಇಮಾಮ್ಸ ಮುಲ್ತಾನಿ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ 2025ಕ್ಕೆ ಸಂಬಂಧಪಟ್ಟಾಗ ಯಾವ ರೀತಿಯಾಗಿ ನಾವು ಅತಿ ಹೆಚ್ಚು ಅಂಕಗಳನ್ನು ಗಳಿಸ್ಬೋದು ಅಂತಕ್ಕಂಥದ್ದನ್ನ ಇಲ್ಲಿ ನನ್ನ ಒಂದು ಎಕ್ಸ್ಪೀರಿಯನ್ಸ್ ಅನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ 2015ರಿಂದ 2024ರವರೆಗೆ ಸೊ ಕಂಟಿನ್ಯೂ ಆಗಿ TET ಪರೀಕ್ಷೆಗಳನ್ನ ಅಟೆಂಡ್ ಮಾಡಿ ಪಾಸ್ ಆಗಿದ್ದೇನೆ. ಸೊ ಅದ್ರ ಜೊತೆಗೆ ಹೈಯೆಸ್ಟು 149ಕ್ಕೆ ಒಂದೊಂದು ಕ್ವಶನ್ ಡಿಲೀಟ್ ಆಗಿತ್ತು, 119 ಅಂಕಗಳನ್ನ ಗಳಿಸಿದ್ದೆ. ಅದಾದಮೇಲೆ ಮೊನ್ನೆ ನಡೆದಿರ್ತಕ್ಕಂಥ TET ಪರೀಕ್ಷೆಯಲ್ಲಿ 118 ಅಂಕಗಳನ್ನ ಗಳಿಸಿದ್ದೆ. ಅದೇ ರೀತಿಯಾಗಿ ನನ್ನ ಅಭ್ಯರ್ಥಿಗಳಲ್ಲಿ ಒಂದು ಇಬ್ಬರು ಅಭ್ಯರ್ಥಿಗಳು 132 ಗೌರಿ ಅಂಥೇಳಿ, ಅದೇ ರೀತಿಯಾಗಿ ಮಹೇಂದ್ರ ಅಂತೇಳಿ 128ಕ್ಕೂ ಹೆಚ್ಚು ಅಂಕಗಳನ್ನ ಗಳಿಸಿರ್ತಕ್ಕಂಥದ್ದನ್ನ ನಾವಿಲ್ಲಿ ಎಕ್ಸಾಂಪಲ್ ಆಗಿ ನಿಮಗೆ ಒಂದು ಲೈವ್ ಸೆಷನಲ್ಲಿ ನಾನು ಕೊಟ್ಟಿದ್ದೆ, ನಿಮಗೆ ಹೇಳಿದ್ದೆ. ಹಾಗೂ ಒಂದು ವರ್ಕ್ಶಾಪಲ್ಲಿ ಕೂಡ ಅವ್ರ ಬಗ್ಗೆ ನಾನು ಮಾಹಿತಿ ಕೊಟ್ಟಿದ್ದೆ, ಅವ್ರ ವಿಡಿಯೋ ಕೂಡ ನಾನು ಪ್ಲೇ ಮಾಡಿದ್ದೆ. ಸೊ ಅದೇ ರೀತಿಯಾಗಿ ಯಾವ ರೀತಿಯಾಗಿ ಒಂದು ಪ್ಯಾಟರ್ನನ್ನು ಫಾಲೋ ಮಾಡಬೇಕಾಗತ್ತೆ ಅಂತಕ್ಕಂಥದ್ದು. ಯಾಕಂದರೆ 2022ರಲ್ಲಿ ನಾನು GPT appoint ಆದೆ. ಅದಾದಮೇಲೆ ಈ ಒಂದು TET ಯಾರೆಲ್ಲ ಅಭ್ಯರ್ಥಿಗಳು ಬರಿತಾ ಇದ್ರು, ತುಂಬ ಜನ ಕೇಳ್ತಕ್ಕಂಥವ್ರು, ಸರ್ ಯಾವ ರೀತಿಯಾಗಿ TETಲಿ ಅತಿ ಹೆಚ್ಚು ಅಂಕಗಳನ್ನ ಗಳಿಸಬೇಕು, ಏನು ಮೆಥಡಾಲಜಿಯನ್ನು ಫಾಲೋ ಮಾಡಬೇಕಾಗತ್ತೆ ಅಂತಕ್ಕಂಥದ್ದು. ಸೊ ಮೊದಲೇದು TETಗೆ ಸಂಬಂಧಪಟ್ಟಂಗೆ ಸೊ ತುಂಬಾ ಜನರು ಅದನ್ನ ಓದ್ರಿ ಇದನ್ನ ಓದ್ರಿ ಅಂತಕ್ಕಂಥದ್ದು, ಅಥವಾ ಆ ರೀತಿ ಮಾಡಿ ಈ ರೀತಿ ಮಾಡಿ ಅಂತಕ್ಕಂಥದ್ದನ್ನ ಹೇಳ್ತಿರ್ತಾರೆ ನಿಮಗೆ. ಸೊ ಅದರಲ್ಲಿ ನಿಮ್ಮದು ಯಾವುದನ್ನ ಪರ್ಟಿಕ್ಯುಲರ್ ಆಗಿ ನಾನು ಫಾಲೋ ಮಾಡಬೇಕು ಅನ್ನೋದನ್ನ ಡಿಸೈಡ್ ಮಾಡಿ ಮುಂಚಿತವಾಗಿನೇ. ಈಗ ಒಂದು TET first ಏನು ಮಾಡ್ಬೇಕಂದ್ರೆ ಒಂದು ಕ್ವಶನ್ ಪ್ಯಾಕ್ PYQನ ನೋಡ್ಕೋಬೇಕಾಗತ್ತೆ. Previous year question papers trend ಹೆಂಗಿದೆ ಅನ್ನೋದು ಗೊತ್ತಾಗುತ್ತೆ. ಇತ್ತೀಚೆಗೆ ನಿಮ್ಗೆ ಗೊತ್ತಿರ್ಬೋದು, 2014ರಿಂದ ಹಿಡ್ಕೊಂಡು 2024ರವರೆಗೆ ಕ್ವಶನ್ ಪೇಪರ್ಸ್ಗಳು ನಡೆದಿದ್ದಾವೆ TET, ಹೌದಾ? ಇದರಲ್ಲಿ 2019ರ ನಂತರದಲ್ಲಿ ನಡೆದಿರ್ತಕ್ಕಂಥ ಕ್ವಶನ್ ಪೇಪರ್ಸ್ ಏನಿದಾವಲ್ಲ, ಸ್ವಲ್ಪ ಟ್ರಿಕ್ಕಿ ಕ್ವಶನ್ಸ್ ಇದಾವೆ. ಸೊ ಆ ಕ್ವಶನ್ಸ್ಗಳನ್ನ ನೀವು ನೋಡ್ಕೋಬೇಕಾಗತ್ತೆ. ಯಾಕಂದ್ರೆ 2014ರಿಂದ 17ರವರೆಗೆ ಅಥವಾ 18ರವರೆಗೆ ನಡೆದಿರ್ತಕ್ಕಂಥ ಕ್ವಶನ್ ಸ್ವಲ್ಪ ಈಜಿ ಇದೆ, ಒಂದು ವರ್ಷ ಮಿಡಲ್ ಎಲ್ಲೋ ಗ್ಯಾಪ್ ಆಗಿದೆ. ಅಲ್ಲಿ ಸ್ವಲ್ಪ ಡೈರೆಕ್ಟ್ ಕ್ವಶನ್ಸ್ ಇದಾವೆ, ಸಿಂಪಲ್ ಇದಾವೆ. ಆಮೇಲೆ ಕ್ವಶನ್ ಪೇಪರ್ ಅಲ್ಲಿ ಬಂದಿರತಕ್ಕಂಥದ್ದು ರಿಪೀಟ್ ಕ್ವಶನ್ ಆಗ್ತಾ ಹೋಗಿವೆ. ಬಟ್ 2019ರಿಂದ ಈಚೆಗೆ ಸೊ 19 20 ಆಗಿರ್ಬೋದು, 21 22 ಆಗಿರ್ಬೋದು, 23, ಸೊ ಇವೆಲ್ಲ ಕ್ವಶನ್ಸ್ ಏನಿದಾವೆ ಅಂದ್ರೆ 24 ಕ್ವಶನ್ ಪೇಪರ್ಸ್ ಅಲ್ಲಿ ಕೇಳಿರ್ತಕ್ಕಂಥ ಕ್ವಶನ್ಸ್ ಸ್ವಲ್ಪ ಟ್ರಿಕ್ಕಿ ಇದಾವೆ, ಅಂದ್ರೆ ಅಪ್ಲಿಕೇಬಲ್ ಕ್ವಶನ್ಸ್ ಇದಾವೆ. ವಿಶೇಷವಾಗಿ ಸೈಕಾಲಜಿಗೆ ಸಂಬಂಧಪಟ್ಟಂಗೆ, ಆಮೇಲೆ ಸೋಷಿಯಲ್ ಸೈನ್ಸ್, ಮ್ಯಾಥಮೆಟಿಕ್ಸ್ ಸೈನ್ಸ್ಗೆ ಸಂಬಂಧಪಟ್ಟಂಗೆ. ಸೊ ಮೊನ್ನೆ 2024ರ ಪೇಪರ್ ನೋಡಿರ್ಬೋದು, 2 ಹೇಳಿಕೆಗಳು ಸರಿ, 3 ಹೇಳಿಕೆಗಳು ಸರಿ ಅಂತಕ್ಕಂಥದ್ದನ್ನು ಕೊಟ್ಟಿದ್ದೆ. ಅದ್ರಲ್ಲಿ ಒಂದು ಮಿಸ್ಟೇಕ್ ಆಗಿದ್ರು ಕೂಡ ಏನಾಗ್ತಿತ್ತು ಅಂದ್ರೆ ಕ್ವಶನ್ ಹೋಗ್ಬಿಡೋದು. ಸೊ ಮ್ಯಾಚ್ the following ಅಲ್ಲಿ ಕೂಡ ಅಷ್ಟೇ ಡಿಫಿಕಲ್ಟಿ ಲೆವೆಲ್ ಜಾಸ್ತಿ ಇದೆ. ಸೊ ಹೀಗಾಗಿ ನೀವೇನ್ ಮಾಡ್ರಿ ಅಂದ್ರೆ 2019ರ ನಂತರದಲ್ಲಿ ಬಂದಿರತಕ್ಕಂಥ ಕ್ವಶನ್ಸ್ ಅನ್ನು ಸ್ವಲ್ಪ ಏನ್ ಮಾಡ್ರಿ ಅಂದ್ರೆ ಜಾಸ್ತಿ ಫೋಕಸ್ ಮಾಡಿ. ಆಮೇಲೆ Karnataka Academy ಯಲ್ಲಿ TETಗೆ ನಡೆದಿರ್ತಕ್ಕಂಥ ಎಲ್ಲ ಪೇಪರ್ಸ್ಗಳನ್ನು ಉಚಿತವಾಗಿ ಟೆಸ್ಟ್ ರೂಪದಲ್ಲಿ ನೀಡಲಾಗ್ತಾ ಇದೆ.
ಸೊ ನೀವು ಏನು ಆನ್ಲೈನ್ ನಾವು CBT mode ಅಂತ ಕರಿತೀವಿ, ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಅಂತೇಳಿ. ಸೊ ಈ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಏನು ನಡೆಯೋದಿದೆ, ಇದಕ್ಕೆ ಸಂಬಂಧಪಟ್ಟಂಗೆ ಇದು ಟೆಸ್ಟ್ ನಿಮ್ಗೆ ಏನಾದ್ರೂ ಹೆಲ್ಪ್ಫುಲ್ ಆಗುತ್ತೆ. ಯಾಕಂದ್ರೆ ಇಲ್ಲಿ ಆಪ್ಷನ್ಸ್ ಯಾವ ರೀತಿಯಾಗಿರ್ತವೆ, ಹೆಂಗೆ ನಾವು ಟಿಕ್ ಮಾಡಬೇಕು, ಯಾವ ರೀತಿ ಟೈಮ್ ರನ್ ಆಗ್ತಿರ್ತದೆ ಮೇಲ್ಗಡೆ ಅನ್ನೋದು. 30 ಮಿನಿಟ್ಸಲ್ಲಿ 30 ಕ್ವಶನ್ಸ್ ನಾವು ಅಟೆಂಡ್ ಮಾಡ್ಬೇಕಂದ್ರೆ ಎಷ್ಟು ಬೇಗ ನಾವು ಕ್ವಶನ್ಸ್ನ ಅರ್ಥ ಮಾಡ್ಕೋಬೇಕು ಅನ್ನೋದು ಮ್ಯಾಟರ್ ಆಗುತ್ತೆ. ಯಾಕಂದ್ರೆ ತುಂಬಾ ಜನ ಓದ್ಕೊಂಡಿರ್ತೀರಿ, ಬಟ್ ಅಟೆಂಡ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ ಫೇಲ್ಯೂರ್ಗಳು ಆಗ್ತಕ್ಕಂಥ ಸಾಧ್ಯತೆ ಇರ್ತದೆ. ಇದು ನಂಬರ್ 1. ಇನ್ನು ನಂತರದಲ್ಲಿ ಬರ್ತಕ್ಕಂಥದ್ದು 6 to 12 standard government text book. ಏನು ನಿಮ್ಮದು 60 ಮಾರ್ಕ್ಸ್ ಕ್ವಶನ್ ಪೇಪರ್ ಬರುತ್ತೆ. ಅದು 1 to 5 ಆಗಿರ್ಬೋದು, EVS ಅಂತ ಕರಿತೀವಿ, ಬಟ್ ಅಲ್ಲಿ ಸೈನ್ಸೇ ಬರುತ್ತೆ, ಇದನ್ನ ನೆನ್ಪಿಟ್ಕೊಡ್ರಿ. ಅಥವಾ ಮ್ಯಾಥಮೆಟಿಕ್ಸ್ ಅಂಡ್ ಸೈನ್ಸ್ ಮ್ಯಾಥಮೆಟಿಕ್ಸ್ ಆಗಿರ್ಬೋದು. ಸೊ ಇದು ನಿಮಗೆ 1ರಿಂದ 8ನೇ ತರಗತಿವರೆಗೆ ಅಂತ ಅವ್ರು ಹೇಳಿದ್ದಾರೆ, ಟೆಕ್ಸ್ಟ್ ಬುಕ್ ಅನ್ನ ರೆಫರ್ ಮಾಡಿ ಅಂತೇಳಿ ಡಿಪಾರ್ಟ್ಮೆಂಟ್ದು. ಅದೇ ರೀತಿ 6 to 8 ಅಂತ ಏನು ಬರುತ್ತೆ, ವಿಶೇಷವಾಗಿ ಮ್ಯಾಥ್ಸ್ ಅಂಡ್ ಸೈನ್ಸ್ ಆಗಿರ್ಬೋದು ಅಥವಾ ಸೋಷಿಯಲ್ ಸೈನ್ಸ್ ಆಗಿರ್ಬೋದು. ಇದ್ರ ಮೇಲೆ ಸ್ವಲ್ಪ ಜಾಸ್ತಿ ಫೋಕಸ್ ಮಾಡ್ಬೇಕಾಗತ್ತೆ, ಯಾಕಂದ್ರೆ 60 ಮಾರ್ಕ್ಸ್ ಇದರಲ್ಲೇ ಬರುತ್ತೆ. ಯಾಕಂದ್ರೆ ಇಲ್ಲಿ ಮಿನಿಮಮ್ 40+ ಮಾರ್ಕ್ಸ್ ಅನ್ನ ತೆಗಿಬೇಕು. ಆ 40+ ಮಾರ್ಕ್ಸ್ ತೆಗಿಬೇಕಂದ್ರೆ ಒಂದು 15ರಿಂದ 20 ಅಂಕಗಳು ಏನು ಬರುತ್ತೆ ಅಂದ್ರೆ ಬೋಧನಾಶಾಸ್ತ್ರ ಬರುತ್ತೆ, ಹೌದಾ? ಕಂಟೆಂಟ್ ನಿಮ್ಗೆ ಇಲ್ಲೊಂದು ಈಗ 20 ಅಂಕ, ಇಲ್ಲೊಂದು 20 ಅಂಕ, ಇದು ಮ್ಯಾಥ್ಸ್ ಅಲ್ಲಿ 20, ಸೈನ್ಸ್ ಅಲ್ಲಿ 20, ಇಲ್ಲಿ 40 ಬರುತ್ತೆ ನಮ್ದು, 45 ಕೂಡ ಬರ್ಬೋದು ಕಂಟೆಂಟ್. 15 ಮಾರ್ಕ್ಸ್ ಏನಂದ್ರೆ ಬೋಧನಾಶಾಸ್ತ್ರ ಬರ್ತಕ್ಕಂಥ ಸಾಧ್ಯತೆ ಇರ್ತದೆ. ಈ ಬೋಧನಾಶಾಸ್ತ್ರಕ್ಕಾಗಿ ಈಗಾಗಲೇ ನಾನು ಮ್ಯಾಥ್ಸ್ ಸೈನ್ಸ್ ಅವ್ರಿಗೆ ಹೇಳಿದ್ದೀನಿ, ಏನ್ ಮಾಡ್ಬೇಕು, ಫಿಸಿಕ್ಸ್ ಏನು NCERT books ಇದೆ ಪೆಡಗಾಗಿ ಕಂಪ್ಲೀಟ್ ಆಗಿ ಅದನ್ನೇ ಓದ್ಕೊಡ್ರಿ. ಮ್ಯಾಥಮೆಟಿಕ್ಸ್ ಕೂಡ ಬೋಧನಾಶಾಸ್ತ್ರ ಅಂತಿದೆ CBSEನವ್ರದ್ದು, ಅದನ್ನೇ ಓದ್ಕೊಡ್ರಿ. ಸೈನ್ಸ್ ಕೂಡ ಅದನ್ನೇ ಓದ್ಕೊಡ್ರಿ, ಅದನ್ನ ಬಿಟ್ಟರೆ ಬೇರೆದು ಕೇಳಲ್ಲ. ಅಥವಾ ನೀವು ಪರ್ಟಿಕ್ಯುಲರ್ ಆಗಿ ಒಂದು ಬೋಧನಾಶಾಸ್ತ್ರ ಬುಕ್ಕೇ ಓದ್ತೀನಿ ಅಂತ ಹೇಳೋದಾದ್ರೆ ಇಂಗ್ಲೀಷ್ ಮೀಡಿಯಂ ಅಲ್ಲಿ ಕಂಡು ಬರುತ್ತೆ, ಅದು SK Mangal ಅವ್ರದ್ದು. ಅದು ನೀವು ಏನ್ ಮಾಡ್ಕೋಬಹುದು ಅಂದ್ರೆ ರೆಫರೆನ್ಸ್ ಆಗಿ ತೆಗೆದುಕೊಳ್ಬಹುದು. ಇನ್ನು ವಿಶೇಷವಾಗಿ ನಮ್ಮ ಸೋಷಿಯಲ್ ಸೈನ್ಸ್ ಅವರು ಇಲ್ಲಿ ನಿಮಗೆ ಇತಿಹಾಸ ಇದೆ, ನಂತರದಲ್ಲಿ ರಾಜ್ಯಶಾಸ್ತ್ರ ಅಥವಾ ಪೌರನೀತಿ ಅಂತ ಕರಿತೀವಿ, ಸಮಾಜಶಾಸ್ತ್ರ ಇದೆ, ಭೂಗೋಳಶಾಸ್ತ್ರ ಇದೆ, ಅರ್ಥಶಾಸ್ತ್ರ, ವ್ಯವಹಾರ ಅಧ್ಯಯನ ಇದೆ. ಸೊ ಇದು 40 ಅಂಕ 45 ಅಂಕ ಕೇಳ್ತಾನೆ ಇದ್ರ ಮೇಲೆ. 15 ಅಂಕಗಳು ನಿಮಗೆ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಡುತ್ತೆ. ಸೊ ಈಗಾಗಲೇ 3 ಬುಕ್ಸ್ಗಳನ್ನ ರೆಫರ್ ಮಾಡಿದ್ದೆ ನಾನು, ತಿಮ್ಮಾರೆಡ್ಡಿ ಸರ್ ಅವ್ರದ್ದೊಂದು, MC ಮೂರ್ತಿ ಅವ್ರದ್ದೊಂದು, ನಂತರದಲ್ಲಿ MC Leelavathi ಮೇಡಮ್ದೊಂದು. ಈ ಮೂರಲ್ಲಿ ಒಂದು ಬುಕ್ಸ್ ಸಿಕ್ಕರು ಸಾಕು ನಿಮಗೆ ಕಂಟಿನ್ಯೂ ಕವರ್ ಆಗುತ್ತೆ. ಬಟ್ ಅದರಲ್ಲಿ ಬೆಸ್ಟ್ ಯಾವ್ದಪ್ಪ ಅಂದ್ರೆ ಎಂ ಲೀಲಾವತಿ ಅವರು. ಲೀಲಾವತಿ ಅವ್ರದ್ದು ಬೆಸ್ಟ್ ಬುಕ್ ಇದೆ. ಸುಮಾರು 7ರಿಂದ 8 ಕ್ವಶನ್ಸ್ ಇದರಲ್ಲಿ ಕವರ್ ಆಗಿದೆ. ನಿಮಗೆ ಇದನ್ನು ಫಾಲೋ ಮಾಡೋಕ್ಕಾಗಲ್ಲ ಅಂದ್ರೆ Karnataka Academy ಯಲ್ಲಿ ನೀವೇನ್ ಮಾಡ್ಬೋದು ಅಂದ್ರೆ ಟೆಸ್ಟ್ಗಳನ್ನ ಅಟೆಂಡ್ ಮಾಡಿ ಕ್ವಶನ್ಸ್ ಯಾವ ರೀತಿ ಕೇಳ್ತಾ ಇದಾರೆ ಅನ್ನೋದನ್ನ ನೋಡ್ಕೋಬಹುದು. MCQ series ಅನ್ನ ಅಪ್ಲೋಡ್ ಮಾಡ್ತೀವಿ. ಸೊ ಇದಾಯ್ತು 6ರಿಂದ 12ನೇ ತರಗತಿಗೆ ಸಂಬಂಧಪಟ್ಟಂಗೆ. ಇನ್ನು ವಿಶೇಷವಾಗಿ ಕನ್ನಡ, ಇಂಗ್ಲಿಷ್ ಹಾಗೂ CDP. So ಈ ಮೂರು CD, Kannada, English ಮತ್ತು CDP ಈ ಮೂರು ಇದಾವೆ. ಕನ್ನಡ 30 ಅಂಕ ಇರುತ್ತೆ, ಇದು 30 ಅಂಕ ಇರುತ್ತೆ, ಇದು 30 ಅಂಕ ಇರುತ್ತೆ. ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ನೆಗೆಟಿವ್ ಮಾರ್ಕಿಂಗ್ ಸ್ಕೀಮ್ ಇರೋದಿಲ್ಲ. ಹೀಗಾಗಿ ಆರಾಮಾಗಿ ನಾವು ಕ್ವಶನ್ಗೆ ಆನ್ಸರ್ಸ್ ಅನ್ನ ಹಾಕ್ಬೋದು. ಆಮೇಲೆ 30 30 ಇರೋದ್ರಿಂದ ನೀವು ಕನ್ನಡದಲ್ಲಿ 25ಕ್ಕೂ ಹೆಚ್ಚು ಅಂಕಗಳನ್ನ, ಕೆಲವರು ಔಟ್ ಆಫ್ ಔಟ್ ಹೊಡಿತಾರೆ ಇಲ್ಲಿ. ಸೊ 25ಕ್ಕೂ ಹೆಚ್ಚು ಅಂಕಗಳನ್ನ ತೆಗೆದುಕೊಳ್ಳಿಕ್ಕೆ ಟ್ರೈ ಮಾಡ್ಬೇಕಾಗತ್ತೆ. ಇಲ್ಲೂ ಕೂಡ 25 ಅಂಕಗಳನ್ನ. ಸೈಕಾಲಜಿಯಲ್ಲಿ ನಿಮ್ಮದು 21ರಿಂದ ನೀವು 30ರವರೆಗೆ ಇಟ್ಕೊಳ್ರಿ, ಯಾಕಂದ್ರೆ ಸ್ವಲ್ಪ ಡಿಫಿಕಲ್ಟಿ ಲೆವೆಲ್ ಜಾಸ್ತಿ ಇದೆ. ಕೆಲವರು ಲಾಸ್ಟ್ ಟೈಮ್ 25, 28, 29 ಕೂಡ ತೆಗೆದಿದ್ದಿದೆ. ಸೊ 25 ಪ್ಲಸ್ ಇಟ್ಕೊಡ್ರಿ, ಇಲ್ಲೇ 75 ಆಗ್ಬಿಡುತ್ತೆ. ಸೊ 75 ಬಂದ್ರೆ ಇಲ್ಲಿ 40 ಅಂಕ ತಗೊಳ್ಳೋದು 40 ಅಂಕ ತಗೊಳ್ಳೋದು ಬಹಳ ಈಸಿ ಇದೆ. ಸೊ 5, ಸೊ 11, 115 ಅಂಕ ಇಲ್ಲೇ ಬಂದ್ಬಿಡ್ತು. ಅರ್ಥ ಆಯ್ತಾ? ಅಂದ್ರೆ ಇಲ್ಲಿ 25 ಪ್ಲಸ್ ನಾನು ಟ್ರೈ ಮಾಡ್ಲೇಬೇಕು. ಆ ಟ್ರೈ ಮಾಡ್ಬೇಕಂದ್ರೆ ಏನು, ಟ್ರಿಕ್ಕಿ ಕ್ವಶನ್ಸ್, ಟ್ರೆಂಡ್ ಆಗಿರ್ತಕ್ಕಂಥ ಕ್ವಶನ್ಸ್, ಕೆಲವೊಂದು ಟ್ರೆಂಡ್ ಇರ್ತವೆ ಕ್ವಶನ್ಸ್, ಅವೇ ಕ್ವಶನ್ಸ್ ಪದೇ ಪದೇ ಕೇಳ್ತಾರೆ. ಫಾರ್ ಎಕ್ಸಾಂಪಲ್ LSRW ಮೇಲೆ, LSRW ಮೇಲೆ ಒಂದು ಲಿಸ್ನಿಂಗ್ ಮೇಲೆ ಕೇಳ್ಬೋದು, ಸ್ಪೀಕಿಂಗ್ ಮೇಲೆ ಕೇಳ್ಬೋದು. ಸೊ ರೈಡಿಂಗ್ ರೇಟಿಂಗ್ ಮೇಲೆ, ರೈಡಿಂಗ್ ರೈಟಿಂಗ್ ಮೇಲೆ ಯಾವ್ದು ಕೇಳ್ಬೋದು. ಬಟ್ ಅಲ್ಲಿ ಪರ್ಟಿಕ್ಯುಲರ್ ಆಗಿ ಯಾವ್ದು ಕ್ವಶನ್ಸ್ ಬರ್ತಾ ಇದೆ ಪದೇ ಪದೇ, ಈ ಗ್ರಾಮರ್ ಅಂತ ಕೆಲವೊಂದು ಬರ್ತವೆ, ಛಂದಸ್ಸು ಒಟ್ಟು ಏನು ಷಟ್ಪದಿಗಳಲ್ಲಿ ಬರ್ತಕ್ಕಂಥ ಒಟ್ಟು ಏನಂದ್ರೆ ಸಾಲುಗಳಂತ ಸಂಖ್ಯೆಯನ್ನು ಪದೇ ಪದೇ ಕೇಳ್ತಿರ್ತಾರೆ, ನೋಡಿರ್ಬೋದು. ಸೊ ಬಾಮಿನಿ ಷಟ್ಪದಿ ಆಗಿರಿ, ಇಂಥ ಕೆಲವೊಂದು ಟ್ರಿಕ್ಕಿ ಅಂಡ್ ಟ್ರೆಂಡಿ ಕ್ವಶನ್ಸ್ ಇದೆ. ಈಗ 5E questions ಅಂತ ಬಂದಾಗ ಫಿಕ್ಸ್ ಕ್ವಶನ್ ಅದು, ಅದನ್ನ ಅಂತ ಪರ್ಟಿಕ್ಯುಲರ್ ಟಾಪಿಕ್ಗಳು ಯಾವ್ದಾವ ಅವುಗಳನ್ನ ಸ್ವಲ್ಪ ಡೀಪ್ ಆಗಿ ನೋಡ್ಕೋಬೇಕು, ಪರ್ಟಿಕ್ಯುಲರ್ ಆಗಿ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ. ಆಮೇಲೆ ಈಗ ಬೋಧನಾ ಉದ್ದೇಶಗಳ ವರ್ಗೀಕರಣ ಅಂತ ಬರ್ತದೆ. ಸೊ ಅದ್ರ ಮೇಲೆ ಕೂಡ ಕ್ವಶನ್ಸ್ ಬರ್ತಕ್ಕಂಥ ಸಾಧ್ಯತೆ ಇರ್ತದೆ. ಅಂದ್ರೆ ಇಂಥ ಕ್ವಶನ್ಸ್ಗಳು ಯಾವ ಇದಾವೆ ಅಥವಾ ಯಾವ ಟಾಪಿಕ್ ಇದಾವೆ, ಹಾಟ್ ಟಾಪಿಕ್. ಈಗ CC ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ, ಅದು ಟ್ರೆಂಡ್ ಆಗಿರ್ತಕ್ಕಂಥ ಟಾಪಿಕ್, ಅದ್ರ ಮೇಲೆ ಕ್ವಶನ್ಸ್ ಬಂದೇ ಬರ್ತವೆ. ಅಂದ್ರೆ ಒಂದು ಬ್ಲೂ ಪ್ರಿಂಟ್ ಅನ್ನ ತೆಗೆದುಕೊಂಡು ನೋಡಿದಾಗ ಯಾವ ಟಾಪಿಕ್ ಮೇಲೆ ವಿಶೇಷವಾಗಿ ಕ್ವಶನ್ಸ್ಗಳು ಅರೈಸ್ ಆಗ್ತಾ ಇದಾವೆ ಪದೇ ಪದೇ ಅನ್ನೋದನ್ನ ನೋಡ್ಕೊಂಡಾಗ ನಮಗೊಂದು ಪ್ಯಾಟರ್ನ್ ಗೊತ್ತಾಗತ್ತೆ, ಇದೇ ಕ್ವಶನ್ ಪೇಪರ್ ಅಲ್ಲಿ ಇದೇ ಕ್ವಶನ್ಸ್ ಹಿಂಗೆ ಕೇಳಿದಾರೆ ಅಂತಕ್ಕಂಥದ್ದು. ಸೊ ಅವುಗಳನ್ನ ಫಸ್ಟ್ ಐಡೆಂಟಿಫೈ ಮಾಡ್ಕೋಬೇಕು. ಇನ್ನೊಂದು, ತುಂಬಾ ಜನ ಕ್ವಶನ್ ಪೇಪರ್ ಅನ್ನ ಸ್ಟಡಿ ಮಾಡಿದ್ರೆ ಸಾಕು, ನಾನು ಚೆನ್ನಾಗಿ ಮಾರ್ಕ್ಸ್ ಅನ್ನ ತೆಗಿತೀನಿ ಅನ್ನೋದು ತುಂಬಾ ಜನರ ತಲೆಯಲ್ಲಿದೆ. ಆಕ್ಚುಲಿ ಅದು ತಪ್ಪು, that is wrong. Question ಪೇಪರ್ನ ಸ್ಟಡಿ ಮಾಡಿದ್ದಷ್ಟೇ ಆದ್ರೆ ನೀವು ಉತ್ತಮ ಅಂಕನ ಗಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಕಂಟೆಂಟ್ ಅನ್ನ ನೀಟಾಗಿ ಓದ್ಕೋಬೇಕು. ಸೊ ವಿಶೇಷವಾಗಿ ಸಮಾಜ ವಿಜ್ಞಾನ ಮತ್ತು ಗಣಿತ ವಿಜ್ಞಾನ ಏನ್ ಬರ್ತದಲ್ಲ, ಅದರಲ್ಲಿ 60 ಅಂಕಗಳಿಂದ 40 ಅಂಕಗಳಲ್ಲಿ 60 ಅಂಕಗಳಲ್ಲಿ 40 ಪ್ಲಸ್ ಬರ್ಬೇಕಂದ್ರೆ ನೀವು ಡೆಪ್ತ್ ಆಗಿ ಓದಿದಾಗ ಮಾತ್ರ ಸಾಧ್ಯ ಆಗುತ್ತೆ. ಸೊ ಅದಕ್ಕೆ ನಾನು ಹೇಳಿದ್ದು, ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ ಅನ್ನ ಬಿಟ್ಟು ಒಂದು ಕ್ವಶನ್ಸ್ ಹೊರಗಡೆಯಿಂದ ಬರಲ್ಲ. ಬೋಧನಾಶಾಸ್ತ್ರ ಬಿಟ್ಬಿಡ್ರಿ, ಕಂಟೆಂಟ್ ಕ್ವಶನ್ಸ್ ಹೇಳ್ತಾ ಇದ್ದೀನಿ ನಾನು. ಆ ಒಂದು ಕಂಟೆಂಟ್ ಅನ್ನ ಪದೇ ಪದೇ ಓದ್ತಕ್ಕಂಥದ್ದಾಗಬೇಕು, ರಿವಿಷನ್ ಹೆಚ್ಚು ಮಾಡಿ. ಯಾಕಂದ್ರೆ ಈಗ ಮುಂಚೆ ಟೈಮ್ ಸಿಗ್ತಿರ್ಲಿಲ್ಲ, ಬಟ್ ಈಗ ನಿಮ್ಗೆ ಟೈಮ್ ಸಿಕ್ಕಿದೆ TET ಓದ್ಲಿಕ್ಕೆ, ಹೌದಾ? ಸೊ ಈ TET ಓದ್ಲಿಕ್ಕೆ ಟೈಮ್ ಸಿಕ್ಕಿದೆ ಅಂದ್ರೆ ಅದನ್ನ ಯಾವ ರೀತಿ ಓದ್ಕೋತೀರಿ? ಈಗ ತುಂಬಾ ಜನರು ಇರ್ತದೆ, ಈ ಸಬ್ಜೆಕ್ಟ್ ವೈಸ್ ಒಂದು ಬುಕ್ ಮಾಡ್ಕೊಳ್ರಿ, ಕನ್ನಡಕ್ಕೆ ಒಂದು ಬುಕ್ ಮಾಡ್ರಿ ಸಪ್ರೇಟ್ ಆಗಿ, ಹೌದಾ? ಇಂಗ್ಲೀಷ್ಗೆ ಒಂದು ಬುಕ್ ಮಾಡ್ರಿ, ಆಮೇಲೆ CDPಗೆ ಒಂದು ಬುಕ್ ಮಾಡ್ರಿ, ಆಮೇಲೆ EVS ಆಗಿರ್ಬೋದು, ಅಥವಾ ಇದನ್ನ ಸೈನ್ಸ್ ಅಂತ ಕರಿತೀನಿ ಈಗ ನಾನು ಡೈರೆಕ್ಟ್ ಆಗಿ ಸೈನ್ಸ್ ಕ್ವಶನ್ಸ್ ಬರ್ತಾ ಇರೋದ್ರಿಂದ, ಹೌದಾ? ಸೊ ನಂತರದಲ್ಲಿ ಮ್ಯಾಥ್ಸ್ ಮಾಡಿ. ಸೊ ಮ್ಯಾಥ್ಸ್ ನಂತರದಲ್ಲಿ ಸೋಷಿಯಲ್ ಒಂದು ಬುಕ್ ಮಾಡ್ಕೊಳ್ಳಿ, ಹೌದಾ? ಹಿಂಗೆ ನೀವು ಸಪ್ರೇಟ್ ಆಗಿ ಈ ಒಂದು ಬುಕ್ಸ್ಗಳನ್ನ ಮಾಡ್ಕೊಳ್ರಿ ಇದಕ್ಕೆ ಸಂಬಂಧಪಟ್ಟಂಗೆ. ಕನ್ನಡ ಇದೆಪ್ಪ, ಈಗ ಎಷ್ಟು ಟಾಪಿಕ್ ಕೊಟ್ಟಿದ್ದಾರೆ ಸಿಲೆಬಸ್ ಅಲ್ಲಿ? ಈಗ ಆಕ್ಚುಲಿ ಸಿಲೆಬಸ್ ಅಲ್ಲಿ ಕೊಟ್ಟಿರ್ತಾನೆ, ಬಟ್ ಸಿಲೆಬಸ್ ಪ್ರಕಾರ ನಮ್ಗೆ ಕಂಟೆಂಟ್ ಇಲ್ಲಿ ಕ್ವಶನ್ ಪೇಪರ್ ಅಲ್ಲಿ ಹಂಗೆ ಬಂದಿಲ್ಲ. ನೀವು ನೋಡಿರ್ಬೋದು, ನೀವು ಗದ್ಯಾಂಶ ಪದ್ಯಾಂಶ ಓದ್ಕೊಂಡು ಬರ್ತೀರಿ, ಆ ಪದ್ಯಾಂಶನ ಅರ್ಥ ಮಾಡ್ಕೋತಕ್ಕಂಥದ್ದು ಕೂಡ ಸ್ವಲ್ಪ ಡಿಫ್ರೆಂಟ್ ಇದೆ. ಕೆಲವರು ಮೊದಲು ಏನ್ ಮಾಡ್ತಾರೆ, ಕ್ವಶನ್ ನೋಡ್ಕೊಂಡು ಆಮೇಲೆ ಪ್ಯಾಸೇಜ್ ಬರ್ತಾರೆ, ಕೆಲವರು ಪ್ಯಾಸೇಜ್ ನೋಡ್ಕೊಂಡು ಕ್ವಶನ್ಗೆ ಹೋಗ್ತಾರೆ. ಫಸ್ಟ್ ಏನ್ ಮಾಡ್ರಿ ಅಂದ್ರೆ ಕ್ವಶನ್ಸ್ ಓದ್ಕೊಡ್ರಿ. ನನ್ನ ಪ್ರಕಾರ ಇದು ನಾನು ಅನಾಲಿಸಿಸ್ ಮಾಡಿರ್ತಕ್ಕಂಥದ್ದು. ಕ್ವಶನ್ಸ್ ನೋಡ್ಕೊಂಡ್ಬಿಡ್ರಿ, ಯಾವಾಗ ನೀವು ಪ್ಯಾಸೇಜ್ ಓದ್ಕೊಳಕ್ ಹೋಗ್ತಿಲ್ಲ ಆಟೋಮೆಟಿಕ್ ಆಗಿ ಅಲ್ಲಿ ಏನು ಕ್ವಶನ್ಸ್ ಅಲ್ಲಿ ಕೇಳಿದ್ರು ಅನ್ನೋದನ್ನ ಸಿಕ್ಬಿಡುತ್ತೆ ನಿಮ್ಗೆ. ನೀವು ಪ್ಯಾಸೇಜ್ ಓದಿ ಮತ್ತೆ ಅಲ್ಲಿ ಬಂದು ಆಮೇಲೆ ಟೈಮ್ ಎಷ್ಟು ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ಬೇಕಾಗತ್ತೆ ನಾವು, ಯಾಕಂದ್ರೆ ಟೈಮ್ ಓಡ್ತಾ ಇರತ್ತೆ.
2.5 ಗಂಟೆ ಇದೆ, 150 ಅಂಕ ಇದೆ ಅಂತ ಇಟ್ಕೊಳ್ರಿ, ಹೌದಾ? ಸೊ ಯಾವ ರೀತಿ ನಾನು ಟೈಮ್ ಮ್ಯಾನೇಜ್ ಮಾಡ್ಬೇಕು? ಇದರಲ್ಲಿ ಒಂದು ಕ್ವಶನ್ಗೆ ಎಷ್ಟು ಟೈಮ್ ಕೊಡುತ್ತೆ? ಒಂದು ನಿಮಿಷ ಟೈಮ್ ಸಿಗ್ತಾ ಇದೆ. ಯಾವ ಡಿಫಿಕಲ್ಟ್ ಕ್ವಶನ್ ಪೇಪರ್ ಇದೆ ಅದಕ್ಕೆ ಜಾಸ್ತಿ ನಾವು ಅದನ್ನ ಫೋಕಸ್ ಮಾಡ್ಬೇಕಾಗತ್ತೆ, ಡಿಫಿಕಲ್ಟಿ ಲೆವೆಲ್ ಜಾಸ್ತಿ. ಆಮೇಲೆ ಇನ್ನೊಂದು ತುಂಬಾ ಜನರು ಏನ್ ಮಾಡ್ತಾರೆ ಅಂದ್ರೆ, ಸರ್ ಕ್ವಶನ್ ಇದು ಈ ಕಂಟೆಂಟ್ ನನಗೆ ಅರ್ಥ ಆಗ್ತಾ ಇಲ್ಲ, ಇದರಲ್ಲಿ ಮಾರ್ಕ್ಸ್ ಕಡಿಮೆ ಬರ್ತಾ ಇದೆ, ಅದನ್ನ ಜಾಸ್ತಿ ಓದ್ತೀನಿ ಅಂತಕ್ಕಂಥದ್ದನ್ನ ಹೋಗ್ತಾರೆ. ಅದನ್ನ ಓದಕ್ಕೆ ಹೋಗಿ ನಿಮ್ಗೆ ಯಾವ್ದು ಸ್ಟ್ರಾಂಗ್ ಇರುತ್ತಲ್ಲ ಏರಿಯಾ, ಅದರಲ್ಲೇ ಮಾರ್ಕ್ಸ್ ಅನ್ನ ಕಳ್ಕೊತಕ್ಕಂಥ ಸಾಧ್ಯತೆ ಇರ್ತದೆ. ಹೀಗಾಗಿ ಸಬ್ಜೆಕ್ಟ್ ವೈಸು ಏನ್ ಸಿಲೆಬಸ್ ಇದೆ ಒಂದು ಬಾರಿ ಸಿಲೆಬಸ್ ಅನ್ನ ನೋಡ್ಕೊಡ್ರಿ. ಸರ್ ಯಾವ ಸಿಲೆಬಸ್ ಅನ್ನ ಫಾಲೋ ಮಾಡಬೇಕು? ಸಿಲೆಬಸ್ ಬಿಟ್ಟಿಲ್ಲ ಇನ್ನು. 2024 ಸಿಲೆಬಸ್ ಏನಿದೆ ಅದನ್ನೇ ಇಟ್ಕೊಡ್ರಿ. ಅದಕ್ಕೆ 2025ರ ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ ಅನ್ನ ಫಾಲೋ ಮಾಡಿ. ಲಿಟಲ್ ಬಿಟ್ ಚೇಂಜಸ್ ಆಗಿದಾವೆ, ಹೌದಾ? ಸೊ ಈ ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ ಅನ್ನ ಇಲ್ಲಿ ಫಾಲೋ ಮಾಡಿದ್ದೆ ಆದ್ರೆ 100% ಏನಾದ್ರೆ ರಿಸಲ್ಟ್ ಬರ್ತದೆ. ಯಾಕಂದ್ರೆ ಇದೇ ಪ್ಯಾಟರ್ನ್ ಅಲ್ಲಿ ಕ್ವಶನ್ಸ್ ಕೇಳ್ತಾನೆ, ಅದೇ ಕಂಟೆಂಟ್ ಇರುತ್ತೆ, ಚೇಂಜ್ ಆಗಲ್ಲ, ಅವೇ ಲೆಸನ್ಸ್ ಇರ್ತವೆ. ನಿಮಗೆ ಸಿಲೆಬಸ್ ಬೇಕಾದ್ರೆ ನಾನು Karnataka Academy Telegram channel ಅಲ್ಲಿ ಅಪ್ಲೋಡ್ ಮಾಡಿರ್ತೀನಿ 2024ರದ್ದು. ಅಲ್ಲಿಂದ ನೀವು ಏನ್ ಮಾಡ್ಕೋಬೇಕಂದ್ರೆ ಓದ್ಕೊಳಕ್ ಸ್ಟಾರ್ಟ್ ಮಾಡ್ಬೇಕಾಗತ್ತೆ. ಆಮೇಲೆ ಟೆಸ್ಟ್ ಸೀರೀಸ್ ಅನ್ನ ನಾವು ಕೊಡ್ತಾ ಇದೀವಿ Karnataka Academy ಲಿ, ಅಟೆಂಡ್ ಮಾಡಿ ನೀಟಾಗಿ. ಯಾಕಂದ್ರೆ ಅಲ್ಲಿ ನೀವು ಎಷ್ಟು ಬಾರಿ ಅಟೆಂಡ್ ಮಾಡ್ತೀರಿ, ಎಷ್ಟು ಟೈಮಲ್ಲಿ ಅಟೆಂಡ್ ಮಾಡ್ತೀರಿ, ಕ್ವಿಕ್ ಆಗಿ ಎಷ್ಟು ಕ್ವಶನ್ಸ್ ಎಷ್ಟು ಬೇಗ ಅರ್ಥ ಆಯ್ತು ನಿಮ್ಗೆ ಅನ್ನೋದು ಗೊತ್ತಾಗ್ತಾ ಇದೆ. ಈಗಾಗಲೇ ಫ್ರೀ ನಾನು ಅಪ್ಲೋಡ್ ಮಾಡಿದ್ದೆ ಬೆಳಿಗ್ಗೆ ಒಂದು ವಿಡಿಯೋ, ನೀವು ನೋಡಿರ್ಬೋದು, ಹೌದಾ? ಸೊ ಇದಕ್ಕೊಂದು ಆಮೇಲೆ ಟೈಮ್ ಟೇಬಲ್ ಪ್ರಕಾರ ಓದ್ಕೋಬೇಕು ಅನ್ನೋದು ತುಂಬಾ ಜನ ಕೇಳ್ತಾರೆ. ಟೈಮ್ ಟೇಬಲ್ ಅವಶ್ಯಕತೆ ಇಲ್ಲ. ನೀವು ಕ್ಲಾಸ್ ಹಚ್ಚಿದ್ರಂದ್ರೆ ಎಲ್ಲಾದ್ರೂ ಅಲ್ಲಿ ಒಂದು ಟೈಮ್ ಟೇಬಲ್ ಇರುತ್ತೆ, ಅದನ್ನ ಫಾಲೋ ಮಾಡ್ತೀರಿ. ಬಟ್ ಪರ್ಟಿಕ್ಯುಲರ್ ಆಗಿ ನೀವು ಓದ್ಕೋತಿರ್ಬೇಕಾದ್ರೆ ಇಲ್ಲಿ ಪ್ರತಿಯೊಂದು ವಿಷಯಕ್ಕೂ ಕೂಡ ಸಬ್ಜೆಕ್ಟಿಗೆ ಟೈಮ್ ಕೊಡಿ. ಸರ್ ಯಾವ್ದಾದ್ರು ಒಂದು ಇದ್ರಲ್ಲಿ ಬಿಟ್ಕೊಂಡು ಮಿಕ್ಕಿದ ಸಬ್ಜೆಕ್ಟ್ಸ್ನ ಓದ್ಕೋತೀನಿ, ಅದ್ರಲ್ಲಿ ಮಾರ್ಕ್ಸ್ ತೆಗಿತೀನಿ ಅಂತಕ್ಕಂಥದ್ದಲ್ಲ, ಎಲ್ಲದಕ್ಕೂ ಸ್ವಲ್ಪ ಫೋಕಸ್ ಮಾಡಿ. ನಾನು ಆಗಲೇ TET paper 1 ಇರೋರು PSTR 100% ಆಗುತ್ತೆ. ನಿಮ್ಮ ಡೇಟ್ ಆಗಿದ್ರೆ ಅದ್ರ ಮೇಲೆ ಜಾಸ್ತಿ ಫೋಕಸ್ ಮಾಡಿ. GPT ಅವ್ರು ಯಾರಿದ್ರಿ ಅಥವಾ B.Ed ಅವ್ರು ಯಾರಿದ್ರಿ ಅವ್ರು ಸ್ವಲ್ಪ ಪೇಪರ್ 2 ಮೇಲೆ ಜಾಸ್ತಿ ಫೋಕಸ್ ಮಾಡಿ, ಹೆಚ್ಚು ಅಂಕಗಳನ್ನ ಗಳಿಸ್ಬೇಕು ನೀವು. ಯಾಕಂದ್ರೆ ನಿಮ್ಗೆ ಗೊತ್ತಿದೆ 20% ನಾವು ಕೌಂಟ್ ಮಾಡಿದ್ದ. ಸೊ ಈ ಸಾರಿ ಎಟ್ ಮಾಡ್ತಾನೆ ಅಂತ ಗೊತ್ತಿಲ್ಲ. ನಾನು 119 ಅಂಕ ಗಳಿಸಿದ್ದೆ, ಇಲ್ಲಿ ನನಗೆ ಪ್ಲಸ್ ಆಯಿತು, ಹೌದಾ? ಸೊ ನಿಮ್ಗೆ ಜಾಸ್ತಿನೂ ಮಾಡ್ಬೋದು, ಕಡಿಮೆನೂ ಮಾಡ್ಬೋದು. ಬಟ್ ಈ ಒಂದು 20% ಜಾಸ್ತಿನೂ ಆಗ್ಬೋದು, ಕಡಿಮೆ ಆಗ್ಬೋದು, ಅದ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಬಟ್ ಎಷ್ಟು ಅಂಕಗಳನ್ನ ಹೆಚ್ಚು ಗಳಿಸ್ತೀರಿ ಅಷ್ಟು ನಿಮ್ಗೆ ಉಪಯುಕ್ತ ಆಗುತ್ತೆ, ಅಷ್ಟು ಈಸಿಯಾಗಿ ನೀವೇನು ಮಾಡ್ಬೋದು ಅಂದ್ರೆ ಮುಂದಕ್ಕೆ ಹೋಗ್ಬೋದು. ಸೊ ಹೀಗಾಗಿ ನೀವೇನು ಮಾಡ್ರಿ ಅಂದ್ರೆ ಈ ಒಂದು ಪ್ಯಾಟರ್ನ್ ಅನ್ನು ಫಾಲೋ ಮಾಡಿ, ಸಿಲೆಬಸ್ ಅನ್ನು ನೋಡ್ಕೊಡ್ರಿ, ಅದರ ಪ್ರಕಾರ ನೋಟ್ಸನ್ನು ರೆಡಿ ಮಾಡ್ಕೊಳಕ್ಕಾದ್ರೆ ಮಾಡ್ರಿ. ನಾನು ಹಿಂದೆ ಒಂದು ಕಂಪ್ಲೀಟ್ ಒಂದು ಬುಕ್ ಹೇಳಿದೆ, ಅದಕ್ಕೆ ಯಾವುದು ಅನಸೂಯ ಪರಿಗೆ ಅವ್ರು ಸಿಗ್ಲಿಲ್ಲ ಅಂದ್ರೆ ಪ್ರೀತಿ ಭಂಡಾರ್ಕರ್ ಮೇಡಮ್ದು ಫಾಲೋ ಮಾಡಿ ಅಂತ ಹೇಳಿ. ಇಲ್ಲಿ ಬೋಧನಾಶಾಸ್ತ್ರಕ್ಕೆ ಗ್ರಾಮರ್ಗೆ ನಮ್ಮ ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ ಸಾಕಾಗತ್ತೆ ಅಥವಾ ಗೋಪಾಲಕೃಷ್ಣ ಉಡುಪು ಅಂತ ಹೇಳಿದ್ದೆ. ಇಂಗ್ಲೀಷ್ಗೆ TN Raju ಅಂತ ಹೇಳಿದ್ದೆ ನಾನು ಬೋಧನಾಶಾಸ್ತ್ರ. ಕಂಟೆಂಟ್ಗೆ SS Kotige ಅಂತ ಹೇಳಿದ್ದೆ. CDPಗಾಗಿ SK Mangal ಅವ್ರದ್ದು ಹೇಳಿದ್ದೆ ಅಥವಾ ನಮ್ಮ ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ ಅನ್ನ ಹೇಳಿದ್ದೆ. ಇನ್ನು EVS science ಸಂಬಂಧಪಟ್ಟಾಗ 1ರಿಂದ 8ನೇ ತರಗತಿ ಗೌರ್ಮೆಂಟ್ ಟೆಕ್ಸ್ಟ್ ಬುಕ್, ಮ್ಯಾಥ್ಸ್ 1ರಿಂದ 8 ಗೌರ್ಮೆಂಟ್ ಟೆಕ್ಸ್ಟ್ ಬುಕ್, ಪೇಪರ್ ಫಸ್ಟ್ಗೆ, ಪೇಪರ್ 2ಗೆ 12thವರೆಗೆ ಓದ್ಕೋಬೇಕಾಗತ್ತೆ. ಅದು ಮ್ಯಾಥ್ಸ್ ಸೈನ್ಸ್ ಅವ್ರಿಗೆ ಕೊಟ್ಟಿದ್ದ. ಸೋಷಿಯಲ್ ಸೈನ್ಸ್ ಅವ್ರಿಗೆ 1 to 10thವರೆಗೆ ಕೊಟ್ಟಿದ್ದ. ಓಕೆ, ಸೊ ಇದನ್ನ ನೀವು ನೀಟಾಗಿ ನೋಡ್ಕೊಳ್ಳಿ. ಬೋಧನಾಶಾಸ್ತ್ರದ ಕೂಡ ಬುಕ್ಸ್ ಹೇಳಿದ್ದೀನಿ. ಮತ್ತೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ರೆ ಅಪ್ಲಿಕೇಶನ್ ಹಾಕ್ತಕ್ಕಂಥ ಸಂದರ್ಭದಲ್ಲಿ ಮತ್ತೆ ನಾನು ನಿಮಗೆ ಒಂದು ಬಾರಿ ಹೇಳ್ತೀನಿ ಯಾವ ರೀತಿ ಇರುತ್ತೆ ಏನಿರುತ್ತೆ ಅಂತೇಳಿ. ಸೊ ಆನ್ಲೈನ್ ಮೋಡಲ್ಲಿ ಇರುತ್ತೆ ಇದು. ಚೆನ್ನಾಗಿ ಪ್ರಿಪೇರ್ ಆಗಿ, ಟೈಮ್ ಸಿಕ್ಕಿದೆ, ಈ ಟೈಮನ್ನು ಯುಟಿಲೈಸ್ ಮಾಡ್ಕೊಳ್ರಿ. ಎಷ್ಟು ಪಾಸಿಬಲ್ ಆಗುತ್ತೆ ಅಷ್ಟು ರೀಡ್, ರಿವೈಸ್, ರಿಕಾಲ್ ಮಾಡ್ಕೊಳ್ಳಿ. ಓದಿದ್ದನ್ನ ಒಂದು ಬಾರಿ ನಿಮ್ಮ ಒಂದು ಮೊಬೈಲ್ ತೊಗೊಂಡು ಅದರಲ್ಲಿ ವಾಯ್ಸ್ ರೆಕಾರ್ಡ್ ಆನ್ ಮಾಡ್ಕೊಂಡು ಅದನ್ನು ರೆಕಾರ್ಡ್ ಮಾಡ್ಕೊಳ್ಳಿ. ಯಾವಾಗ ಫ್ರೀ ಇದ್ದಾಗ ನೀವು ಕೇಳ್ಕೊಳ್ರಿ. ಆಮೇಲೆ ನಿಮ್ಮ ಕಲಿಕಾ ಶೈಲಿ ಯಾವ್ದಿದೆ ಅಂತಕ್ಕಂಥದ್ದನ್ನ ಗುರುತಿಸ್ಕೊಳ್ಳಿ. ಫಸ್ಟು VARK ಮಾಡಲ್ ಅಂತ ಕರಿತೀನಿ ನಾನು.
ಹೌದಾ? ಕೆಲವೊಬ್ರಿಗೆ ವಿಜುವಲೈಸೇಷನ್, ದೃಶ್ಯದಿಂದ ಆಗತ್ತೆ ಕೆಲವೊಬ್ರಿಗೆ, ಹೌದಾ? ಹೆಚ್ಚು ದೃಶ್ಯ. ಇನ್ನು ಕೆಲವರಿಗೆ ಆಡಿಟರಿ ಅಂದ್ರೆ ಶ್ರವಣ, ಕೇಳುವಿಕೆಯಿಂದ ಹೆಚ್ಚಾಗತ್ತೆ ಕೆಲವೊಬ್ರು. ಇನ್ನು ಕೆಲವರು ರೀಡಿಂಗ್, ಓದು, ಹೆಚ್ಚು ಓದೋದ್ರಿಂದ ಆಗತ್ತೆ. ಇನ್ನು ಕೆಲವರು ಮಾಡೋದ್ರಿಂದ ಆಗತ್ತೆ, ಕೈನೆಸ್ಥೆಟಿಕ್ ಅಂತ ಕರಿತೀವಿ, ಮಾಡು. ಸೊ ಇದರಲ್ಲಿ ನಿಮ್ಮ ಕಲಿಕಾ ಶೈಲಿ ಯಾವುದು? ನಾನು ನೋಡ್ಕೋಬೇಕಾ, ವಿಡಿಯೋಗಳನ್ನ ನೋಡಿ, ಅದನ್ನ ನೋಡಿ ಕೇಳಿ ಅದನ್ನ ಆಮೇಲೆ ನನಗೆ ಅರ್ಥ ಆಗ್ತಿದೆ, ಅಥವಾ ನಾನು ಕೇಳ್ಕೋದ್ರಿಂದ ಅಷ್ಟೇ ಸಾಕ ಅಂತಕ್ಕಂಥದ್ದು, ಅಥವಾ ನನಗೆ ಓದೋದ್ರಿಂದ ಬೇಗ ಅರ್ಥ ಆಗತ್ತಾ, ಅಥವಾ ನಾನು ಮಾಡೋದ್ರಿಂದ ಬೇಗ ಅರ್ಥ ಆಗತ್ತಾ? ಕೆಲವರು ನೋಟ್ಸ್ನ ಬರಿತಿರ್ತಾರೆ, ಬರೆಯೋದು ಪ್ರಾಕ್ಟೀಸ್ ಇದ್ರೆ, ಕೆಲವೊಬ್ರು ಓದೋದು ಹೆಚ್ಚು ಪ್ರಾಕ್ಟೀಸ್ ಇದ್ರೆ, ಇದರಲ್ಲಿ ಯಾವುದು ನಿಮ್ಮದು ಬೆಸ್ಟ್ ಒಂದು ಪ್ರಾಕ್ಟೀಸ್ ಇದೆ ಅದನ್ನ ಫಾಲೋ ಮಾಡಿ. ಅರ್ಥ ಆಯ್ತಾ? ರಿವಿಷನ್ ಮಾಡಲಿಲ್ಲ ಅಂದ್ರೆ ನೀವು ಉತ್ತಮ ಅಂಕನ ಗಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ರಿವಿಷನ್ ಬಹಳ ಇಂಪಾರ್ಟೆಂಟ್. ಏ ಸರ್, ಒಂದು ಬಾರಿ ಓದಿದ್ರೆ ನಂಗೆ ಪರ್ಫೆಕ್ಟ್ ಎಲ್ಲಾನು ತಲೆಯಲ್ಲಿ ಕುತ್ಕೊಂಡ್ಬಿಡತ್ತಾ ಅಂತಕ್ಕಂಥದ್ದು ಹೇಳೋದಾದ್ರೆ ಇಲ್ಲ. ಎಷ್ಟು ಸಾರಿ ರಿವಿಷನ್ ಮಾಡ್ತೀರಿ, ರಿಕಾಲ್ ಮಾಡ್ತೀರಿ, ಅದು ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. ರಿವಿಷನ್ ಮಾಡಲಿಲ್ಲ ಅಂದ್ರೆ ಅದು ಯಾವುದೂ ಕೂಡ ನಿಮ್ಗೆ ಏನಾಗುತ್ತೆ ಅಂದ್ರೆ ಯೂಸ್ ಆಗಲ್ಲ. ಸೊ ಹೀಗಾಗಿ ರಿವಿಷನ್ ಮೇಲೆ ಜಾಸ್ತಿ ಫೋಕಸ್ ಮಾಡಿ, ಪದೇ ಪದೇ ಓದಿದ್ದನ್ನ ಡಿಸ್ಕಷನ್ ಮಾಡ್ತಾ ಇರಿ. ಡಿಸ್ಕಷನ್ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಕಲಿಕೆ ದೃಢಗೊಳ್ಳುತ್ತೆ. ಆಮೇಲೆ ಕ್ವಶನ್ ಪೇಪರ್ಸ್, ಟ್ರೆಂಡಿಂಗ್ ಕ್ವಶನ್ಸ್ ಯಾವ್ಯಾವ ಅದನ್ನ ನೋಡ್ಕೊಡ್ರಿ. ಪದೇ ಪದೇ ರಿಪೀಟ್ ಯಾವ ಟಾಪಿಕ್ ಮೇಲೆ ಕ್ವಶನ್ಸ್ ಆಗಿದಾವ ಅನ್ನೋದನ್ನ ನೋಡ್ಕೊಡ್ರಿ. PYQ ಒಂದು ಬಾರಿ ಏನಾದ್ರೆ ಟೆಸ್ಟ್ ಮೂಲಕ ಅಟೆಂಡ್ ಮಾಡ್ರಿ ನೋಡ್ದೇನೆ, ಹೌದಾ? ಸೊ ಇವೆಲ್ಲನೂ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಹೆಲ್ಪ್ಫುಲ್ ಆಗುತ್ತೆ ನಿಮಗೆ. ಮತ್ತೇನಾದರೂ ಆ ರೀತಿಯಾಗಿ ನಿಮಗೆ ಡೌಟ್ಸ್ ಇದ್ರೆ ಕಮೆಂಟ್ಸ್ ಮುಖಾಂತರ ತಿಳಿಸಿ, ಅದಕ್ಕೆ ಉತ್ತರವನ್ನು ಕೊಡ್ತಕ್ಕಂಥ ಪ್ರಯತ್ನ ಮಾಡ್ತೀನಿ. Thanks for watching this video. Have a nice. ನಮಸ್ಕಾರಗಳು.